SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಗ್ರೇಟ್ ಬಿಡಿ ಹಾಗಾದ್ರೆ. ಏನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ ಮೇಡಮ್, ಬಿಗ್ ಬಾಸು ನಾನು 12 ಸೀಸನ್ ಸ್ಟಾರ್ಟ್ ಆಗಿದೆ. ಒಂದು ಸೀಸನ್ನು ಕೂಡ ನಾನು ಬಿಗ್ ಬಾಸ್ ನೋಡಿಲ್ಲ. ಈ ಸೀಸನ್ ನೋಡ್ತಾ ಇದ್ದೀನಿ. ಅದು ಯಾಕೆ ಕಾರಣ ಅಂತಂದರೆ, ಒಬ್ಬ ಗಿಲ್ಲಿ, ಆ ಗಿಲ್ಲಿ ಕೊಡ್ತಾರೆ ಎಂಟರ್ಟೈನ್ಮೆಂಟು, ಅವ್ನು ಆಡ್ತಾರೆ ಆಟ ಮನೇಲಿ ಯಾರೂ ಆಡ್ತಾಯಿಲ್ಲ. ಆಮೇಲೆ ನಾನು ಇಷ್ಟು ವರ್ಷ ಬಿಗ್ ಬಾಸ್ ನೋಡಿದವರ ಕಾರಣನೇ ಒಂದು, ಇದುವರೆಗೂ ಬಿಗ್ ಬಾಸ್ ಮನೇಲಿ ನಮ್ಮ ಬಾಸ್ ಸಾಂಗ್ ಒಂದೂ ಹಾಕಿಲ್ಲ. ಅದು ನಮಗೆ ಬೇಜಾರಿದೆ. ಆದರೆ ಗಿಲ್ಲಿ ನಟ ಅಂತ ಒಬ್ಬರು ಇದ್ದಾರೆ, ಅವ್ರು ನೋಡೋಕ್ಕೋಸ್ಕರ ನಾವು ಬಿಗ್ ಬಾಸ್ ಈ ವರ್ಷ ಸೀಸನ್ ನಾನು ನೋಡ್ತಾ ಇದ್ದೀನಿ ಮೇಡಮ್.
ಗಿಲ್ಲಿ ಯಾಕೆ ಎಂಟರ್ಟೈನ್ ಮಾಡ್ತಾರೆ ಅಂತ ಇಷ್ಟನಾ?
ಮೇಡಮ್, ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಒಳ್ಳೆ ಬಡ ಮತ್ತು ರೈತರು ಕುಟುಂಬದಿಂದ ಬಂದಂಥ ವ್ಯಕ್ತಿ
ಸರಿ, ಹಂಗಂತ ಮಲ್ಲಮ್ಮ ಬಂದಿದ್ರಪ್ಪ, ಅವರು ಆಚೆ ಹೊರಟೋದ್ರಲ್ಲ.
ಮೇಡಮ್. ನಾವು ನೋಡಿದಿರೋ ವ್ಯಕ್ತಿ ಬೇರೆ, ಮಲ್ಲಮ್ಮ ಬೇರೆ, ಗಿಲ್ಲಿ ಬೇರೆ. ನಾವು ನೋಡಿದಿರೋ ಮಟ್ಟಕ್ಕೆ ಗಿಲ್ಲಿ ಒಬ್ಬ ರೈತರ ಮಗ, ಅವನು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡ್ತಾಯಿದ್ದಾನೆ.
ಹ್ಮ್ ಹ್ಮ್
ಯಾವ ರೀತಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು, ಯಾವ ರೀತಿ ಜನಗಳು ಮೆಚ್ಕೊಳ್ತಾರೆ ಅವನನ್ನು ಅಂತ ಅವನು ಪ್ರೂವ್ ಮಾಡ್ಕೋತಾ ಇದ್ದಾನೆ. ಅದಕ್ಕೋಸ್ಕರ ನಾವು ಇಷ್ಟು ವರ್ಷ ನೋಡ್ದಿರೋ ಸೀಸನ್ನಲ್ಲಿ ಈ ಸೀಸನ್ನ ನೋಡ್ತಾ ಇದ್ದೀನಿ ಮೇಡಮ್.
ಯಾರು ಇಷ್ಟ ಆಗ್ತಾ ಇಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸಲ್ಲಿ ಯಾರು ಇಷ್ಟ ಅಂದರೆ ನಮಗೆ ಅಶ್ವಿನಿ ಮೇಡಮ್ ಇಷ್ಟ ಆಯ್ತಲ್ಲ ಅಷ್ಟೇ.
ಏನಕ್ಕೆ ಇಷ್ಟ ಆಗ್ತಿಲ್ಲ?
ಅವ್ರು ಆಡೋ ಆಟ
ಎಲ್ಲೋ ಒಂದ್ ಕಡೆ ಅವ್ರ ಆಕ್ಷನ್ ಕೊಡೋದಕ್ಕೆ ರಿಯಾಕ್ಷನ್ ಕೊಟ್ಟು ಗಿಲ್ಲಿ ಅವರು ಸ್ವಲ್ಪ ಫೇಮಸ್ ಆಗ್ತಾ ಇರೋದಲ್ವಾ?
ಹಾಂ
ಇಬ್ರು ಅಷ್ಟೇ ಈಕ್ವಲ್ ಬರ್ತಾರಲ್ವಾ? ಹಾಗಾದ್ರೆ
ಹಾಗಂತ ಹೇಳೋಕ್ಕಾಗಲ್ಲ ಮೇಡಮ್. ಅವ್ರಿಗೆ ಅವರು ಏನಂತಂದರೆ ಮರ್ಯಾದೆ ಮರ್ಯಾದೆ ಬೇಕು, ಮರ್ಯಾದೆ ಬೇಕು ಅಂತಾರೆ. ಅಲ್ಲಿ ಹೋಗಿರೋರು ಯಾರೂ ಮರ್ಯಾದೆ ಬಿಟ್ಟು ಹೋಗಿಲ್ಲ ಮೇಡಮ್, ಎಲ್ಲ ಮರ್ಯಾದೆ ಬಿಡು. ಅವರು ಮರ್ಯಾದೆ ಬೇಕು ಅಂದ್ರೆ ಅವರು ಮರ್ಯಾದೆ ಕೊಡಬೇಕಲ್ಲ ಮೇಡಮ್. ಆ ಥರ ಇದ್ರಿಂದ ನಮಗೆ ಅಶ್ವಿನಿ ಅವರು ಇಷ್ಟ ಆಗ್ತಾಯಿಲ್ಲ. ನಮಗೆ ಗಿಲ್ಲಿ ಏನಿದ್ರು ಗಿಲ್ಲಿ 100% ಗೆಲ್ತಾರೆ ಮೇಡಮ್.
ಗಿಲ್ಲಿ ಗೆಲ್ತಾರೆ ಅಂತ ಹೇಳ್ತೀರಾ? ನಿನ್ನೆ ಎಪಿಸೋಡ್ ಎಲ್ಲ ನೋಡಿದ್ರಾ?
ಡೈಲಿ ನೋಡ್ತೀನಿ ಮೇಡಮ್.
ಅಲ್ಲ, ನಿನ್ನೆ ಮತ್ತೆ ರಜತ್ ಎಲ್ಲ ಸೇರ್ಕೊಂಡು ಹಳೆಬ್ರೆಲ್ಲ ಬಂದು ನಮ್ ಗಿಲ್ಲಿಗೆ ಮತ್ತೆ ಇದ್ ಮಾಡ್ತಿದಾರಲ್ಲ, ಅದಕ್ಕೆ ಏನ್ ಹೇಳ್ತೀರಾ?
ಅದನ್ನು ಅವರು ಏನಂತಂದರೆ ಮಂಡ್ಯದ ಹುಲಿ ಅಂತಂತಾರೆ ಗಿಲ್ಲಿಗೆ. ಅವರು ಏನೇ ಮಾಡಿದ್ರು ಮಾತಿನಲ್ಲೇ ಕೊಲ್ತಾರೆ ಬಿಡಿ ಮೇಡಮ್. ಅದು ಆಗಲ್ಲ, ಸಾಧ್ಯ ಇಲ್ಲ. ಗಿಲ್ಲಿನ ಮನಸ್ಸನ್ನು ಹಾಳು ಮಾಡೋದಕ್ಕೆ ಅವ್ರ ಕೈಲಿ ಆಗಲ್ಲ. ಯಾಕಂದರೆ ಅವರು ಕರ್ನಾಟಕದಲ್ಲಿ ಮನಸ್ಸು ಗೆದ್ದುಬಿಟ್ಟಿದ್ದಾರೆ ಆಲ್ರೆಡಿ, ಗಿಲ್ಲಿ ಗೆದ್ಬಿಟ್ಟಿದ್ದಾರೆ.
ಗಿಲ್ಲಿ
ಅದರಿಂದಾಗಿ ಈ ಸೀಸನ್ ವಿನ್ನರ್ ಅವರೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರು ಈ ವಾರ ಆಚೆ ಬರ್ತಾರೆ ಅಂತ ಅನ್ಸುತ್ತೆ?
ಈ ವಾರ ನನ್ನ ಪ್ರಕಾರ ಧ್ರುವಂತವ್ರು ಬರ್ತಾರೆ ಅಂತ ಅನಿಸುತ್ತೆ.
ಧ್ರುವಂತ್ ಯಾರು 5 ಜನ ಫೈನಲ್ಸ್ ಅಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಧ್ರುವಂತು ಟಾಪ್ 1ನಲ್ಲಿ ಗಿಲ್ಲಿ ಇರ್ತಾರೆ, 2 ಕಾವ್ಯ ಬರ್ತಾರೆ, 3 ನಮ್ಮ ರಘು ಅವ್ರು ಬರ್ತಾರೆ. ಅಕಸ್ಮಾತ್ ಬಂದರೆ ಅಶ್ವಿನಿ ಅವ್ರು ಬರ್ಬೋದು ಅಷ್ಟೇ ಮೇಡಮ್ ಗೊತ್ತಿರೋದು.
ಅಷ್ಟೇ.
ಹಾಂ ಅಷ್ಟೇ.
ಗಿಲ್ಲಿ ಬಿಟ್ರೆ ಇನ್ನೊಬ್ರು ಯಾರಾದ್ರೂ ಗೆಲ್ಬಹುದು ಅಂತ ಯಾರಾದ್ರೂ ಇದಾರಾ?
ಗಿಲ್ಲಿ ಬಿಟ್ರೆ ಗೆಲ್ಬೋದು ಅಂತಂದರೆ ನಮ್ಮ ರಘು ಅವರು ಗೆಲ್ಬೋದು. ಅವ್ರ ಆಟ ಚೆನ್ನಾಗಿ ಆಡ್ತಾಯಿದ್ದಾರೆ.
ರಘು ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ?
ಅವರು ನಾವು ಹೊರಗಡೆ ನೋಡಿರೋಂಥ ವ್ಯಕ್ತಿ ಬೇರೆ, ಅವರು ಒಂದು ದೈತ್ಯಾಕಾರದಲ್ಲಿರೋ ಮಗು. ಅವರು ರಘುವಣ ದೈತ್ಯಾಕಾರದಲ್ಲಿರೋ ಮಗು.
ಓಕೆ.
ಆ ಮಗು ಅಂತ ಮನಸ್ಸು ಒಳಗಡೆ ಇದೆ. ಅದಕ್ಕೂ ಕರ್ನಾಟಕ ಜನತೆಗೆ ಈಗ ಟಾಪ್ 3ಯಲ್ಲಿ ಕುಣಿಸಿದ್ದಾರೆ ರಘು ಅವ್ರನ್ನ. ಅವರು ಗಿಲ್ಲಿ ಬಿಟ್ಟರೆ ಅವ್ರು ಗೆಲ್ಬೋದು ಅಂತ ಒಂದಿದೆ.
ಯಾವ ಒಂದು ಮೂಮೆಂಟ್ಸ್ ಇಷ್ಟ ಆಗುತ್ತೆ ನಿಮಗೆ ಬಿಗ್ ಬಾಸ್ ಎಲ್ಲ ನೋಡ್ಬೇಕಾದ್ರೆ? ಗಿಲ್ಲಿ ಮತ್ತೆ ಕಾವ್ಯನ್ ಕಾಂಬಿನೇಷನ್ ಇಷ್ಟ ಆಗುತ್ತಾ? ಗಿಲ್ಲಿ ರಘು ಕಾಂಬಿನೇಷನ್ ಆಗ ಗಿಲ್ಲಿ ಮತ್ತೆ ಅಶ್ವಿನಿ ಜಗಳ ಆಡೋದು ಇಷ್ಟ ಆಗುತ್ತಾ?
ಆ ಗಿಲ್ಲಿ ಮಾತಾಡ್ತಾನಲ್ಲ ಸಾಂಗು, ದೊಡವ ದೊಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ಆ ಥರ ಎಂಟರ್ಟೈನ್ಮೆಂಟ್ಗಳು ನಮ್ಮ ಹಳ್ಳಿ ಪ್ರತಿಭೆಗಳು ಬಂದಾಗ ನಮಗೆ ಖುಷಿಯಾಗಿದೆ.
ನೀವು ಹಳ್ಳಿಯವರಾ?
ನಾವು ಹಳ್ಳಿಯವರೇ ಮೇಡಮ್.
ಹಾಂ, ಹಳ್ಳಿಯವರು ಮಾತಾಡ್ತಿರೋ ರೀತಿ ಹಳ್ಳಿ ರೀತಿ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾನೆ.
ಇಷ್ಟ.
ಅಂದರೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ EMI loan ಸಾಲ ಅಂತ ದುಡಿತಾ ಇರ್ತೀವಿ, ಸಂಜೆವರೆಗೂ ದುಡಿತಾ ಇರ್ತೀವಿ. ಮನೆ ಮುಂದೆ ಬಂದು ಮನೇಲಿ ಬಂದು TV ಮುಂದೆ ಕೂತ್ರೆ ಒಂದು 10 ನಿಮಿಷ ನಗಿಸ್ತಾನೆ.
ಹೌದು ಹೌದು.
ಅದು ಖುಷಿಗೋಸ್ಕರ ನಾವು ಗಿಲ್ಲಿನೇ ಇದ್ದಾಗಿ ತಗೊಂಡು ನೋಡ್ತಾ ಇದ್ವಿ ಮೇಡಮ್ ಬಿಗ್ ಬಾಸ್.
ಅಶ್ವಿನಿ ಜಗಳ ಮಾಡ್ತಾರಲ್ಲ, ಅದ್ ನೋಡ್ದಾಗೆಲ್ಲ ಏನ್ ಕಿರಿಚ್ತಾರಲ್ಲ.
TV off ಮಾಡ್ಬಿಡಮ ಅನ್ನಿಸ್ತದೆ ಮೇಡಮ್ ನಮಗೆ. ಅದನ್ನೇ TV off ಮಾಡಿ ಸುಮ್ಮನೆ ಬಿಡಮ ಅಂತ, ಅದು ಮಧ್ಯದಲ್ಲಿ ಗಿಲ್ಲಿ ಹೋಗ್ಬಿಡ್ತಾನಲ್ಲ, ಆ ಗಿಲ್ಲಿ ಬಂದಾಗ ನಮ್ಗೆ ಒಂಥರ ಖುಷಿ ಆಗುತ್ತೆ. ಆವಾಗ ತಿರ್ಗಾ ಕಂಟಿನ್ಯೂ ಮಾಡ್ತೀವಿ ಆ ಥರ.
ಸೊ ಗಿಲ್ಲಿಯಿಂದಾನೆ ಅಂತ ಹೇಳ್ತಿದ್ರು.
ಹಾಂ, ಗಿಲ್ಲಿಂದನೇ ಅಂತ ಹೇಳ್ತೀನಿ ಮೇಡಮ್.
ಫೈನಲಿ ಏನ್?
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.